ನಮಸ್ತೆ, ನಾನಿಲ್ಲಿ ಅರಳಗೋಡು ಊರು, ಅರಳಗೋಡು ಪಕ್ಕ ಕಟೀನ್ಕರ್ ಅಂತ. ನನ್ನ ಹೆಸರು ಅಭಿ ಅಂತೇಳಿ. ಇವತ್ತು ಮಂಗನ ಕಾಯಿಲೆಯ ಬಗ್ಗೆ ಇಲ್ಲಿ ನಮ್ಮ ಆರೋಗ್ಯ ಸಚಿವರು ಮತ್ತೆ ನಮ್ಮ ಸಾಗರ ತಾಲೂಕಿನ ಗೋಪಾಲಕೃಷ್ಣ ಬೇಳೂರು ಸರ್ ಇವತ್ತು ಮುಂದೆಚ್ಚರಿಕೆ ಕ್ರಮವಾಗಿ ಒಂದು ಸಭೆ ನಡೆಸ್ತಿದ್ದಾರೆ ಅಧಿಕಾರಿಗಳ ಜೊತೆಗೆ. ಹಾಗಾಗಿ ನಾವೆಲ್ಲ ಊರಿನ ಎಲ್ಲ ಸ್ಥಳೀಯರು ಇವತ್ತು ಬಂದಿದ್ದೀವಿ, ಏನು ಇದರಲ್ಲಿ ಏನು ಕ್ರಮ ಕೈಗೊಳ್ತಾರೆ ಅಂತ ಹೇಳಿ. ಇದು ನಮಗೆ ಒಂದು ಖುಷಿ ವಿಚಾರ. ಯಾಕೆಂದ್ರೆ ಈಗ ಹಿಂದೆ ನಾವು ನೋಡಿದಾಗ ಮಂಗನ ಕಾಯಿಲೆ ಬಂದ ಮೇಲೆ ಎಲ್ಲ ಬಂದ್ ಹೋಗಿದ್ದು, DMPL ಆಮೇಲೆ ಕೊಟ್ಟದ್ದು ನೋಡಿದೀವಿ. ಈಗ ಬರೋಕ್ಕಿಂತ ಮುಂಚೆನೆ ಒಂದು ಸಭೆ ಮಾಡಿ ಕ್ರಮ ಕೈಗೊಳ್ತಿದ್ದಾರೆ ಅಂತ ಒಂದು ಖುಷಿ ವಿಚಾರ. ಅದಕ್ಕೆ ನಾನು ಸರ್ಕಾರಕ್ಕೆ ವಂದನೆ ಸೇರಿಸ್ತೀನಿ. ಆಮೇಲೆ ನಮ್ಮ ಸ್ಥಳೀಯ ಶಾಸಕರು ವಂದನೆ ಸೇರಿಸ್ತೀನಿ. ಆದ್ರೆ ಇದಕ್ಕೆ ನಮಗೆ ಫೈನಲ್ ನಮಗೆ ಇದ್ರ ಇದ್ ಬೇಕು, ಏನಂದ್ರೆ ಒಂದು ಅಂತ್ಯ ಅನ್ನೋದು ಬೇಕು. ಯಾಕೆಂದ್ರೆ ವರ್ಷನೂ ಈಗ 10 ವರ್ಷ ಆಯ್ತು. ಈಗ 2 ವರ್ಷದಿಂದ ಇಲ್ಲಿ ಸುಮಾರು ಒಂದು ಏಳೆಂಟು ಕೇಸು ಡೆತ್ ಆಗಿದೆ. ಹಾಗಾಗಿ ಇದಕ್ಕೆ ಪರ್ಮನೆಂಟ್ ನಮಗೊಂದು ಸೊಲ್ಯೂಷನ್ ಬೇಕು. ಯಾಕೆ ಅಂದ್ರೆ ಈಗ ಜನವರಿ ಈ ತನಕನೂ, ಈಗ ನವೆಂಬರ್, ಡಿಸೆಂಬರ್, ಜನವರಿ ತನಕನೂ ಮಂಗಗಳ ಹಾವಳಿ ಜಾಸ್ತಿ ಆಗಿದೆ. ಈಗ ಸಾಗರ ಹೋಗ್ಬೇಕಂದ್ರೆ ಮಂಗಗಳು ಸಿಗ್ತವೆ, ಮೈಮೇಲೆ ಹಾರ್ತವೆ. ಹಾಗಾಗಿ ಹೋಗಕ್ಕೆ ಬರೋಕ್ಕೂ ತೊಂದರೆ ಆಗಿದೆ ನಮಗೆ. ಯಾವುದೇ ಕೆಲಸ ಮಾಡೋದ್ರು ಸಾಗರ ತಾಲೂಕಿಗೆ ಹೋಗ್ಬೇಕು, ಅದು ಇದೇ ಮುಖಾಂತರ, ಈ ಅರಳಗೋಡು ಮುಖಾಂತರನೇ ಹೋಗ್ಬೇಕು. ಹಾಗಾಗಿ ನಾನು ಮಾನ್ಯ ಶಾಸಕರು ಮತ್ತೆ ಮಿನಿಸ್ಟರ್ ಅಲ್ಲಿ ಸರ್ಕಾರ ಇದ್ರ ಈ ಸರ್ಕಾರ ಮಧ್ಯ ಈ ಚರ್ಚೆ ಮಾಡಿ ಈ ಅರಳಗೋಡು ಮತ್ತೆ ಈ ಭಾಗಗಳಿಗೆ, ನಮ್ಮ ಹಳ್ಳಿ ಭಾಗಕ್ಕೆ ಇದಕ್ಕೊಂದು ಶಾಶ್ವತ ಪರಿಹಾರ ನೀವು ಕೊಡಬೇಕು. ಹಾಗೆ ಹಿಂದೆ ಇದರಲ್ಲಿ ಮರಣ ಹೊಂದಿದವರಿಗೆ ಯಾವುದೇ ರೀತಿ ಇನ್ನೂ ಏನು ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಇದನ್ನು ನೀವು ಮುಂದಿನ ಸಂಪುಟ ಸಭೆಯಲ್ಲಾಗಿಲೋ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿಯೋ ಒಂದು ಶಾಶ್ವತ ಪರಿಹಾರ ಕೇಳಿಕೊಳ್ಳೋದು ನನ್ನ ಕೋರಿಕೆ.
ನಮಗೆ ಈಗ ಪರಿಹಾರ ಬೇಕು ಸರ್. KFT ಅಂದ್ರೆ ತುಂಬಾ ಭಯ ನಮ್ಗೆ. ಭಯ ಅಂದ್ರೆ ಹೊರಗಡೆ ಹೋಗಕ್ಕೂ ಭಯ ಆಗುತ್ತೆ, ಆ ತರ ಸಮಸ್ಯೆ ಉಂಟು. KFT ಬಂತು ಅಂದ್ರೆ ಜನ ಕೆಲ್ಸಕ್ಕೆ ಹೋಗಲ್ಲ. ಏನೇ ಪ್ರತಿ ಒಂದು ಮನೆ ಒಳಗೆ ಜೀವನ ಮಾಡ್ತಾರೆ ಎಲ್ಲ. ಬಡವರೇ ಇರೋದು, ತುಂಬಾ ಬಡವರೇ ಇರೋದು. ಹಾಗೆ ಒಂದು 5 ವರ್ಷದ ಹಿಂದೆ ತುಂಬಾ ಡೆತ್ ಆಗಿದ್ದಾರೆ. ಆ ಸಮಸ್ಯೆಗೆ ಪರಿಹಾರ ಆಗಿದೆ. ಆದ್ರೂ ಮತ್ತೆ ಬರುತ್ತೆ ನನ್ನ ಭಯ ಇರುತ್ತದೆ. ಅದಕ್ಕೆ ನಮಗೆ ಪರಿಹಾರ ಬೇಕು ಸರ್ಕಾರದಲ್ಲಿ. ನಮಗೆ ಈಗ MLA ಬರ್ತಾರಲ್ಲ, ಅವ್ರ ಹತ್ರನೂ ಪರಿಹಾರ ಕೇಳ್ತೀವಿ ನಾವು. ಬೇಕೇ ಬೇಕು ನಮ್ಗೆ ಪರಿಹಾರ. ಹಾಗೆ ಈಗ ಮುಂದಾಗ್ಲಿ ಅಂತ ನಮ್ಗೆ ಪರಿಹಾರ ಸಿಗ್ಲಿ, ನಮ್ಗೆ KFT ಹೋಗ್ಲಿ.
ಈಗ ಏನ್ ಕೊಡ್ಬೇಕು ಅಂತ ಅವ್ರಿಗೆ ನಿಮಗೆ ಈಗ?
KFT ಬರ್ಬಾರ್ದು ಜನಕ್ಕೆ, ಯಾರಿಗೂ KFT ಬರ್ಬಾರ್ದು. ಮಂಗನ ಕಾಯಿಲೆ ಅನ್ನೋದು ತಮ್ಮ ದೂರ ಭಯ ಅಂತ ಹೋಗಿರ್ಬೇಕು. ಆ ಸಮಸ್ಯೆ ನಮಗೆ ಪರಿಹಾರ ಬೇಕು ಅಂತ ಸರ್ಕಾರದಲ್ಲಿ ನಮಗೆ ವಿನಂತಿ ಮಾಡ್ತಾ ಇದೀವಿ. ನಮ್ಮ ಹೆಸರು ಉಷಾ ಅಂತ.